ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ನ್ಯಾಯಾಲಯದ ಆದೇಶಕ್ಕೆ ಕ್ಯಾರೆ ಅನ್ನದ ಜಿಲ್ಲಾಧಿಕಾರಿ ಮತ್ತು ಅಪರ ಜಿಲ್ಲಾಧಿಕಾರಿಗಳು ಅವರ ವಿರುದ್ಧ ಕಿಡಿಕಾರಿದ ದಲಿತ ಮುಖಂಡ ಸಿ ಎಂ ಕೃಷ್ಣ ನಗರದ ಸರ್ಕಾರಿ ಪತ್ರಿಕಾಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಗೋಷ್ಠಿಯಲ್ಲಿ ಕದಂಬ ಅಂಬರೀಶ್, ಹೊಂಗನೂರು ನಟರಾಜು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಈಗ ನಾವು ಆಲ್ರೆಡಿ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರತಿಮೆಗೆ ಸಂಬಂಧಪಟ್ಟಂತೆ ಮಾಡಬಾರ್ದು ಅಂತ. ಹೈಕೋರ್ಟ್ ಆರ್ಡರ್ ನಾವೆಲ್ಲರೂ ಪಿಟಿಷನರ್ಸು ನಟರಾಜು, ಅಂಬರೀಷು, ನಾಗೇಶ್ ಎಲ್ಲರೂ ಹಾಕಿ ಡೈರೆಕ್ಷನ್ ಕೊಟ್ಟಿದ್ದೆ ಸ್ಥಳಾಂತರ ಮಾಡೋದಕ್ಕೆ. ಇದು ಇಷ್ಟಾಗಿದ್ರೂ ಸಮೇತ ಇವತ್ತಿಗೂ ಅವರ ಸ್ವಪ್ರತಿಷ್ಠೆ, ಉದ್ದಟತನ, ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ದೇಶದ್ರೋಹ ಕೆಲಸದಲ್ಲಿ DC Shilpa Nag, ADC Geetha ಒಡೆಯದವರು ನಡವಳಿಕೆ ದೇಶದ್ರೋಹ ನಡವಳಿಕೆ ಅಂತ ಈ ಮೂಲಕ ನಾನು ಎಚ್ಚರಿಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮ್ಮ ಅನಧಿಕೃತ ಕಾನೂನು ಬಾಹಿರ ಪ್ರತಿಮೆಯ ಉದ್ಘಾಟನೆ ಕಾರ್ಯಕ್ರಮವನ್ನ ನೀವು ಈ ಕೂಡಲೇ ರದ್ದುಗೊಳಿಸಿ ಆದೇಶ ಹೊರಡಿಸಬೇಕು ಮತ್ತು ಅಲ್ಲಿಂದ ಸ್ಥಳಾಂತರ ಮಾಡಿ ಕಾನೂನು ಪ್ರಕಾರ ನೀವು ಲೋಕಾರ್ಪಣೆ ಮಾಡಿ. ನಮ್ಮ ಸಹಕಾರ, ನಮ್ಮ ಬೆಂಬಲ ಖಂಡಿತ ಇದ್ದೇ ಇರ್ತದೆ. ಆದ್ರೆ ಈ ಕೂಡಲೇ ಆ ಅಕ್ರಮ ಉದ್ಘಾಟನೆಯನ್ನ ರದ್ದುಗೊಳಿಸಬೇಕು. ಮತ್ತೆ ಎರಡನೇದು, ನಮ್ಮೆಲ್ಲ ಹಿಂದುಳಿದ ಸ್ವಾಮೀಜಿಗಳನ್ನ ಕರೀದಿನ ಅಪಮಾನ ಮಾಡೋ ನಿಮ್ಮ ಜಾತಿ, ಕೀಳು ಜಾತಿ ಮನಸ್ಥಿತಿ ಇದೆಯಲ್ಲ, ಇದಕ್ಕೆ ನಮ್ಮ ಧಿಕ್ಕಾರ ಇರಲಿ. ಏನು ಹುಡುಗಾಟ ನೀವು ಆಸ್ತಿ ನೀವು MRRDC ಮಾಡಿಸ್ಕೊಂಡಿದ್ದೀರಾ ವ್ಯವಸ್ಥೆನ, ಇದನ್ನ ಆಡಳಿತನ, ಅಧಿಕಾರವನ್ನ, ಜಿಲ್ಲೆಗಳನ್ನ, ವ್ಯಾಪ್ತಿಗಳನ್ನ ನೀವು ಜಾಗೀರ್ದಾರ ನೀವು ಮಾಡಿದ್ರೆ ಎಲ್ಲರಿಗೂ ಗೌರವ ಸಮಪಾಲು ಸಿಗಬೇಕು, ಎಲ್ರಿಗೂ ಮನ್ನಣೆ ಸಿಗಬೇಕು, ಮಾನ್ಯತೆ ಮನ್ನಣೆ ಸಿಗಬೇಕು. ಅದನ್ನು ಬಿಟ್ಟು ರಾಜಕಾರಣಿಗಳು ಮಾಡಲಿ ತಾರತಮ್ಯ ಮಾಡ್ತಾರೆ. DC ADC ಅವರು ಮಾಡೋ ಮಟ್ಟಕ್ಕೆ ಚಾಮರಾಜನಗರದಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರು ನಾಚಿಕೆ ಆಗ್ಬೇಕು ಅವ್ರಿಗೆ. ಅವ್ರ ನೈತಿಕತೆ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಅವ್ರು ಅಡುಗೆ ಮಾಡ್ಕೊಂಡಿದ್ರೆ ಮೇಲಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ರೀತಿ ಸಮಾಜವನ್ನು ಒಡೆದು ನುಚ್ಚುನೂರು ಮಾಡೋದಕ್ಕೆ ಇವರು IAS KAS ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಜೊತೆಗೆ ವಾದಮಾನದ ಪ್ರಕರಣದಲ್ಲಿ ಮನೆ ಸಿದ್ದರಾಮಯ್ಯನವರೇ, ಅಧಿವೇಶನದಲ್ಲಿ ತಗೊಳ್ಳಿ, ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತಗೊಳ್ಳಿ, ಪುಂಖಾನುಪುಂಖವಾಗಿ ಭಾಷಣ ಮಾಡ್ತೀರಲ್ರಿ, ನಿಮಗೆ ಪ್ರಜ್ಞೆ ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದದಕ್ಕೆ ನಾನು 2 ಸಲ CM ಆಗಿದೆ ಅಂತ ಅಲ್ಲಿ ನೀವು ಎರಡು ನಾಲಿಗೆ ಇದೆಯಾ ನಿಮಗೆ? ಎರಡು ನಡವಳಿಕೆ ವ್ಯಕ್ತಿತ್ವ ಇದೆಯಾ? ಇವಾಗ ನಿಮ್ಗೆ ತಾಕತ್ತಿಲ್ವಾ? ಸರ್ಕಾರಕ್ಕೆ ತಾಕತ್ತಿಲ್ವೇನ್ರಿ ಅವ್ರ ಆರೋಪಿಗಳನ್ನ ಅರೆಸ್ಟ್ ಮಾಡೋದಕ್ಕೆ? ನಿಮಗೆ ತಾಕತ್ತಿದ್ರೆ, ರಾಜಕೀಯ ಗಂಡಸ್ತನ ಇದ್ರೆ you have to arrest the accused immediately. Home ಮಿನಿಸ್ಟರ್ಗೆ ಹೇಳ್ತಾ ಇದ್ದೀನಿ, ನೀನು ದನ ಕಾಯಿ ಹೋಗಿ ಬಳೆ ತೊಟ್ಕೋ ಮಿಸ್ಟರ್ ಜಿ ಪರಮೇಶ್ವರ್, ಇದು ಹೋಗಿದ್ದು ಕತ್ತೆ ಕಾಯಿ ಪರಮೇಶ್ವರ್. CM ಹಂಗೆ ಇದ್ರೆ ನೀವು ಹಂಗೆ ಇದ್ದೀರಾ. ನಿಮ್ಮ ನಂಬ್ಕೊಂಡು ಈ ಜನಾಂಗ, ಈ ವ್ಯವಸ್ಥೆ ಉಳಿಯಕ್ಕೆ ಅಸಾಧ್ಯ. ಅದಕ್ಕೆ ಒಂದು ವೇಳೆ ನೀವು ಮಾಡಿಲ್ಲ ಅಂತಂದ್ರೆ ನೀವು ಇವತ್ತು ಇನ್ನೂ 24 ಗಂಟೆ ಸಮಯ ಇದೆ, ವಾಜಮಂಗಲದ ಪ್ರಕರಣದಲ್ಲಿ ಕ್ರಮ ವಹಿಸಬೇಕು. ನಮ್ಮ ಸ್ವಾಮೀಜಿಗಳೆಲ್ಲರಿಗೂ ವೇದಿಕೆಯಲ್ಲಿ ಅವಕಾಶ ಸಿಗಬೇಕು, ಗೌರವ ಸಿಗಬೇಕು. ಮೂರನೇದು, ಬಸವಣ್ಣನ ಪ್ರತಿಮೆ ಅನಧಿಕೃತ ಅಕ್ರಮ ಕಾನೂನು ಬಾಹಿರ ಉದ್ಘಾಟನೆ ಕಾರ್ಯಕ್ರಮ ರದ್ದುಗೊಳಿಸಬೇಕು, ಸ್ಥಳಾಂತರ ಮಾಡಿ ಕಾನೂನು ಪ್ರಕಾರ ಲೋಕಾರ್ಪಣೆ ಆಗಲಿ. ಒಂದು ವೇಳೆ ಇದನ್ನ 24 ಗಂಟೆ ಒಳಗಡೆ ಬದಲಾಯಿಸಿಲ್ಲ ಅಂತಂದ್ರೆ ನಾವು ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಅನ್ನೋದಕ್ಕೆ ನನ್ಗೆ ಇಷ್ಟ ಇಲ್ಲ, ಮಿಸ್ಟರ್ ಸಿದ್ದರಾಮಯ್ಯನವರಿಗೆ ನಾವು ಅನೂರಿಂದ ಏನು ಇಲ್ಲಿವರೆಗೂ ಚಾಮರಾಜನಗರ ಬರ್ತಾರೆ, ಅಲ್ಲಿವರೆಗೂ ದಾರಿ ಉದ್ದಕ್ಕೂ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ, ಗೆರವು ಹಾಕ್ತೀವಿ, ಸಾಧ್ಯ ಆದ್ರೆ ಅಡ್ಡಗಾಡ್ತೀವಿ ಅಂತ ಹೇಳೋದನ್ನ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.